ಎಷ್ಟರ ಮಟ್ಟಿಗೆ ಕನ್ನಡದ ಕಥಾಲೋಕ ವಿಶಿಷ್ಟವಾದದ್ದು ಮತ್ತು ವೈವಿಧ್ಯಮಯವಾದದ್ದು ಅಂದರೆ, ಹಳಗನ್ನಡ ಸಾಹಿತ್ಯದಿಂದ ಹಿಡಿದು ಆಧುನಿಕ ಕನ್ನಡ ಸಾಹಿತ್ಯದವರೆಗೆ ಬೇರೆ ಬೇರೆ ರೀತಿಯ ವಸ್ತು ಮತ್ತು ವಿನ್ಯಾಸಗಳನ್ನು ಕಾಣ್ತಾ ಬಂದಿದ್ದೇವೆ. ಇದು ಆಯಾ ಕಾಲಕ್ಕೆ ಸಂಬಂಧಪಟ್ಟದ್ದು. ಆಯಾ ಕಾಲದ ಸಂದರ್ಭದಲ್ಲಿ, ಆಯಾ ಸನ್ನಿವೇಶದಲ್ಲಿ ನಮ್ಮ ಬದುಕಿನಲ್ಲಿ ಮೂಡಿಬಂದಂತಹ ಮನೋವೃತ್ತಿಗಳಿಗೆ ಅನುಗುಣವಾಗಿ ಕಾಲದ ಕಟ್ಟಳೆಯಲ್ಲಿ ಇದ್ದು ಕೆಲವರು ಬರೆದರು, ಕಾಲದ ಕಟ್ಟಳೆಯನ್ನು ಮೀರಿ ಅನೇಕರು ಬರೆದರು. ಹೀಗೆ ಒಟ್ಟಾರೆ ಒಂದು ಕಾಲದ ಕಾಳಜಿಯಾಗಿ ಕನ್ನಡದ ಕಥಾಲೋಕ ಬಂದಿರೋದನ್ನು ನಾವು ನೋಡ್ತಿದ್ದೇವೆ. ಈಗ ವಡ್ಡಾರಾಧನೆಯಿಂದ ಹಿಡಿದು, ಹಳಗನ್ನಡ ಸಾಹಿತ್ಯದಲ್ಲಿ ವಡ್ಡಾರಾಧನೆಯಿಂದ ಹಿಡಿದು ಆಧುನಿಕ ಕನ್ನಡ ಸಾಹಿತ್ಯಕ್ಕೆ ಬಂದರೆ ಪಂಜೆ ಮಂಗೇಶರಾಯರು, ಮಾಸ್ತಿಯವರು, ಆನಂದ ಅವರು ಮುಂತಾದಂಥವರು ಅನೇಕರನ್ನ ನಾನು ಉದಾಹರಿಸ್ತಾ ಹೋಗ್ಬೋದು. ಬಹುಶಃ ಕನ್ನಡದಲ್ಲಿ ಆಧುನಿಕ ಪೂರ್ವ ಕನ್ನಡ ಸಾಹಿತ್ಯದಲ್ಲಿ ವಚನ ಸಾಹಿತ್ಯ ಮತ್ತು ದಾಸ ಸಾಹಿತ್ಯವನ್ನ ಬಿಟ್ಟರೆ ಉಳಿದಿದ್ದೆಲ್ಲವೂ ಕಥನ ಕಲೆಗೆ ಸಂಬಂಧಪಟ್ಟದ್ದು. ಈ ಅರ್ಥದಲ್ಲಿ ಹೇಳೋದಾದರೆ ಪ್ರಾಚೀನ ಕನ್ನಡ ಸಾಹಿತ್ಯದಿಂದ ಆಧುನಿಕ ಕನ್ನಡ ಸಾಹಿತ್ಯದವರೆಗೆ ಹೇಳೋದಾದರೆ ನಮ್ಮ ಕನ್ನಡ ಸಾಹಿತ್ಯ ಇದೆಯಲ್ಲ, ಅದು ಒಂದು ರೀತಿ ಕಥನ ಕಲೆಯ ಪ್ರಯೋಗಶಾಲೆ ಅಂತಲೇ ಕರೆಯೋಕೆ ಇಷ್ಟಪಡ್ತೇನೆ. ಕಥನ ಕಲೆಯ ಪ್ರಯೋಗಶಾಲೆ, ವಡ್ಡಾರಾಧನೆಯಲ್ಲಿ ಒಂದು ಪ್ರಯೋಗ, ಜೊತೆಗೆ ನಮ್ಮ ಮಹಾಕಾವ್ಯಗಳನ್ನು ನೋಡಿ ಅಲ್ಲಿರೋದೆಲ್ಲ ಕಥನ ಕಲೆಯೇನೇನೆ. ಆದರೆ ಬಹಳಷ್ಟು ಮಹಾಕಾವ್ಯಗಳು ಹಿಂದೆ ಇದ್ದಂತಹ ಮೂಲ ಕೃತಿಯರಿಗೆ ಮರುಹುಟ್ಟನ್ನು ಕೊಟ್ಟಿರೋದು ಉಂಟು. ಹಾಗಾಗೇನೆ ನಾನು ಪ್ರಯೋಗಶಾಲೆ ಅಂತ ಕರೆಯೋದು. ಇಲ್ಲಿ ರಾಮಾಯಣ ಹೊಸದಾಗಿ ರೂಪುಗೊಂಡಿದೆ, ಮಹಾಭಾರತ ಹೊಸದಾಗಿ ರೂಪುಗೊಂಡಿದೆ. ಹೀಗೆ ಮೂಲ ಕೃತಿಗಳಲ್ಲಿರುವ ವಸ್ತುವನ್ನ ಸಮಕಾಲೀನ ಸಂದರ್ಭಕ್ಕೆ ಅನ್ವಯಿಸಿ ಮರುಹುಟ್ಟು ಕೊಟ್ಟಂತಹ ಕಥನ ಕಲೆಯ ಪ್ರಯೋಗಗಳನ್ನು ನಾವು ನೋಡಿದ್ದೇವೆ. ಪಂಜೆ ಒಂದು ರೀತಿ ಬರೆದ್ರೆ, ಮಾಸ್ತಿಯವರು ಒಂದು ರೀತಿ ಬರೀತಾರೆ, ಯಶವಂತ್ ಚಿತ್ತಾಲ ಇನ್ನೊಂದು ರೀತಿ ಬರೀತಾರೆ, ಶಾಂತಿನಾಥ್ ದೇಸಾಯಿ, ಹೀಗೆ ಉದಾಹರಿಸ್ ದೇವನೂರು, ನಾನು ಕೆಲವನ್ನ ಮಾತ್ರ ಇಲ್ಲಿ ಹೆಸರನ್ನು ಹೇಳ್ತಿದ್ದೇನೆ ಅಷ್ಟೇನೇನೆ. ಅಂದ್ರೆ ಆಯಾ ಕಾಲದ ಪ್ರಾತಿನಿಧಿಕವಾಗಿರ್ತಕ್ಕಂತಹ ಕಥನ ಲೋಕವೊಂದನ್ನು ನಾವು ಇಡೀ ಕನ್ನಡ ಸಾಹಿತ್ಯದಲ್ಲಿ ಕಾಣಬಹುದು. ಸೊ ಈ ಕನ್ನಡ ಸಾಹಿತ್ಯದ ಈ ವೈವಿಧ್ಯತೆ ಇದೆಯಲ್ಲ, ಇದು ಬಹಳ ಮುಖ್ಯವಾಗಿ ನಾವು ಗಮನಿಸಬೇಕಾಗಿರೋದು. ಕನ್ನಡ ಸಾಹಿತ್ಯದ ಕಥನ ಕಲೆಯ ವೈವಿಧ್ಯತೆಯನ್ನು ನಾನು ಹೇಳೋದಕ್ಕೆ ಇಲ್ಲಿ ಇಷ್ಟಪಡ್ತೇನೆ. ಇಲ್ಲಿ ಇದು ಮುಖ್ಯವಾಗಿ ನಮ್ಮ ಎಲ್ಲ ಕಥೆಗಳನ್ನು ನೀವು ಅದರಲ್ಲಿ ಕೆಲವು ಟೊಳ್ಳು ಬಂದಿರ್ಬೋದು, ಗಟ್ಟಿ ಬಂದಿರ್ಬೋದು, ಏನೇ ಇರ್ಬೋದು, ಎಲ್ಲ ಪ್ರಯತ್ನಗಳು ಸಹ ಆಯಾ ಕಾಲದ ಕಾಳಜಿಗಳನ್ನು ಪ್ರತಿನಿಧಿಸ್ತಕ್ಕಂತಹ ಒಂದು ಕಥನ ಲೋಕ ನಮ್ಮ ಕನ್ನಡ ಸಾಹಿತ್ಯದಲ್ಲಿ ಇರೋದನ್ನು ನೋಡ್ತೇವೆ. ಹಾಗೆ ನೋಡಿದರೆ ವೈವಿಧ್ಯತೆ ಅನ್ನೋದೇ ಸೃಜನಶೀಲತೆಯ ಲಕ್ಷಣ. ಅದು ವೈವಿಧ್ಯತೆ ಯಾವತ್ತು ಸೃಜನಶೀಲತೆ ಲಕ್ಷಣ. ಏಕತಾನತೆಯಿಂದ ಕೂಡಿರೋದಿಲ್ಲ ವೈವಿಧ್ಯತೆ. ಏಕತಾನತೆಯನ್ನ ಮುರಿಯುತ್ತೆ, ಮತ್ತೆ ಕಟ್ತಾ ಹೋಗುತ್ತೆ ಯಾವಾಗಲೂ ಸೃಜನಶೀಲತೆ ಅನ್ನೋದು. ಯಾವಾಗ ಏಕತಾನತೆ ಇರುತ್ತೆ ಅದು ಜಡವಾಗತ್ತೆಯೇ ಹೊರತು ಸೃಜನಶೀಲವಾಗೋದಿಲ್ಲ, ಚಲನಶೀಲವಾಗೋದಿಲ್ಲ. ಹಾಗಾಗಿ ಸೃಜನಶೀಲತೆಯ ಮುಖ್ಯವಾದ ಲಕ್ಷಣ ವೈವಿಧ್ಯತೆ. ಅದು ಕನ್ನಡ ಕಥೆಗಳನ್ನು ನೀವು ನೋಡ್ತಾ ಬಂದರೆ ಸಾಂಕೇತಿಕತೆ ಇರುವ ಕಥೆಗಳನ್ನು ನಾವು ನೋಡ್ತೇವೆ, ಸರಳತೆಯ ಕಥೆಗಳನ್ನು ನೋಡ್ತೇವೆ, ಗಂಭೀರತೆ ಇರುವ ಕಥೆಗಳನ್ನು ನೋಡ್ತೇವೆ, ಜನಪ್ರಿಯತೆ ಇರುವ ಕಥೆಗಳನ್ನು ನೋಡ್ತೇವೆ. ಅದು ಬಹಳ ಸಾಂಕೇತಿಕವಾಗಿರಬಹುದು ಅಥವಾ ಸರಳವಾಗಿರಬಹುದು, ಬಹಳ ಗಂಭೀರವಾಗಿ ಅದನ್ನು ಚಿತ್ರಿಸಿಕೊಟ್ಟಿರ್ಬೋದು, ಅದರ ಶಿಲ್ಪ ಬಹಳ ಬಿಗಿಯಾಗಿದ್ದಿರ್ಬೋದು, ಅದರ ಬದಲು ಶಿಲ್ಪ ಬಿಗಿಯಾಗಿ ಇಲ್ಲದೆ ಜನಪ್ರಿಯವಾಗಿರ್ತಕ್ಕಂಥ ರಚನೆಗಳು ಇದ್ದಿರಬಹುದು. ಅಂದರೆ ಇವೆಲ್ಲವೂ ಏನು ಮಾಡಿದ್ವು ಅಂದರೆ ಒಂದು ಕಟ್ಟುವ ಕ್ರಿಯೆ ಇದೆಯಲ್ಲ, ಇದು ಬಹಳ ಮುಖ್ಯ. ನನಗೆ ಯಾವುದು ನೀನು ಯಾವ ರೀತಿ ಬರಿತಿದ್ದೀಯಾ ಅನ್ನೋದು ಬೇರೆ, ಓದಿದ ಕೂಡಲೇ ಗೊತ್ತಾಗತ್ತೆ. ಇದು ಅತ್ಯಂತ ಕಳಪೆಯಾದದ್ದಾದರೆ ಅದು ಕಥೆ ಅಲ್ಲ ಅಂತೀವಿ, ಅತ್ಯಂತ ಕಳಪೆ ಅಂತ ಅನಿಸಿದ್ರೆ ಇದು ಕವಿತೆ ಅಲ್ಲ ಅಂತೀವಿ. ಒಟ್ಟಾರೆಯಾಗಿ ಅದಕ್ಕೆ ಒಂದು ಕಥೆ ಆಗಿರ್ಬೇಕಾಗಿರುತ್ತೆ ಅಷ್ಟೇ. ನಮಗೆ ಕಥೆಯನ್ನು ಹೇಳುವ ರೀತಿಯಲ್ಲಿರುವ ವೈವಿಧ್ಯತೆ ಇದೆಯಲ್ಲ, ಅದನ್ನು ನಾವು ನಿರಾಕರಣೆಯ ಧೋರಣೆಯಿಂದ ನೋಡಬಾರದು ಅನ್ನೋದು ನನ್ನ ಬಹುದಿನದ ಒಂದು ಗ್ರಹಿಕೆ ಮತ್ತು ನಂಬಿಕೆ ಅದು ನನಗೆ. ಯಾಕೆ ಅಂದರೆ ಇವರು ಬರೆದದ್ದು ಹೀಗೆ ಬರೆದಿದ್ದೇ ಶ್ರೇಷ್ಠ ಅಂತ ಹೇಳೋದಿದೆಯಲ್ಲ, ನಾನಲ್ಲಿ ಇವರು ಬರೆದಿದ್ದು ಅನ್ನೋದನ್ನು ಸೇರಿಸ್ತಿದ್ದೀನಿ ಪ್ರಜ್ಞಾಪೂರ್ವಕವಾಗಿಯೇನೇನೆ. ಹೀಗೆ ಬರೆದದ್ದು ಮತ್ತು ಇವರು ಬರೆದದ್ದು ಶ್ರೇಷ್ಠ ಅಂತಲೇ ಭಾವಿಸ್ಕೊಳ್ಳೋದ್ರ ಮುಖಾಂತರವಾಗಿ ಕನ್ನಡ ಕಥಾಲೋಕವನ್ನು ಕಟ್ಟಿದಂತಹ ಅನೇಕರನ್ನ ನಾವು ನಿರ್ಲಕ್ಷಿಸ್ತಾ ಬಂದಿದ್ದೇವೆ ಎನ್ನುವಂತಹ ಆತಂಕವೂ ನನಗಿದೆ. ವಿಶೇಷವಾಗಿ ಬಹಳ ಗಂಭೀರವಾಗಿ ಬರೆದಿರೋರಿದ್ದಾರೆ, ಅಷ್ಟೇ ಜನಪ್ರಿಯವಾಗಿ ಬರೆದಿರೋರಿದ್ದಾರೆ. ಹಾಗಾದ್ರೆ ಜನಪ್ರಿಯವಾಗಿ ಬರೆದಿರೋರು ಏನು ಮಾಡೇ ಇಲ್ವಾ ಹಾಗಾದ್ರೆ ನಮ್ಮಲ್ಲಿ? ಯಾಕೆ ಪ್ರಶ್ನೆನ ಎತ್ಕೊಳ್ತಿದ್ದೀನಿ ಅಂತಂದ್ರೆ ಮನೆ ಮತ್ತು ಜನಪ್ರಿಯತೆ ಇದೆ. ಹಾಗಾದ್ರೆ ಸರಳವಾಗಿ ಬರೆದದ್ದು ನಿರಾಕರಣೆ ಯೋಗ್ಯವಾದ, ಜನಪ್ರಿಯವಾಗಿ ಬರೆದದ್ದೆಲ್ಲವನ್ನು ನಾವು ನಿರ್ಲಕ್ಷಿಸಿಬಿಡಬೇಕಾ? ಇಲ್ಲ, ಜನಪ್ರಿಯವಾಗಿ ಬರೆಯುವ ಒಂದು ರೀತಿ ಇದೆ ನಮ್ಮಲ್ಲಿ, ಹಾಗೆ ಸಾಂಕೇತಿಕವಾಗಿ ಬರೆಯೋದಿದೆ, ಬಹಳ ಗಂಭೀರವಾದ ರೀತಿಯಲ್ಲಿ ಬಿಗಿಯಾದ ಶಿಲ್ಪದಿಂದ ಬರೆಯೋದಿದೆ. ಇವೆಲ್ಲವೂ ಸೇರಿ ಏನ್ ಮಾಡಿದ್ವು ಅಂದ್ರೆ ಕನ್ನಡ ಕಥನ ಲೋಕವನ್ನ ಕಟ್ಟಿದ್ವು ಇವು. ಆದರೆ ಯಾವುದಾದ್ರೂ ಅಮಾನವೀಯವಾಗಿದ್ರೆ ಅದನ್ನು ನಾವು ನಿರ್ಲಕ್ಷಿಸೋಣ, ಅಷ್ಟೇ ಅಲ್ಲ ನಿರಾಕರಿಸೋಣ. ಇವೆಲ್ಲವೂ ಮಾಡಿ ಒಂದು ಮಾನವೀಯವಾಗಿರ್ತಕ್ಕಂತಹ ಮೌಲ್ಯವನ್ನು ಒಳಗೊಂಡಿದ್ರೆ ಅಷ್ಟರ ಮಟ್ಟಿಗೆ ನಾವು ಅದನ್ನ ಅವಕ್ಕೆ ಕೊಡಬೇಕಾಗಿರೋ ಗೌರವನ ಮತ್ತು ಮನ್ನಣೆಯನ್ನ ನಾವು ಕೊಡಲೇಬೇಕಾಗಿರುತ್ತೆ ಅಂತ ಅಂದ್ಕೊಂಡಿದ್ದೇನೆ. ಏಕೆಂದ್ರೆ ಸಾಂಕೇತಿಕವಾಗಿದ್ದರೆ ಮಾತ್ರವೇ ಕಥೆ ಅಂತಾಗಲಿ ಅಥವಾ ಸರಳವಾಗಿದ್ದರೆ ಮಾತ್ರವೇ ಕಥೆ ಅಂತಾಗಲಿ ಯಾವುದೇ ಇದಮಿತ್ತಂ ಅಂತ ಹೇಳ್ತಕ್ಕಂಥದ್ದಲ್ಲ. ಕಟ್ಟುವ ಕ್ರಿಯೆ ಇದೆಯಲ್ಲ, ನೀವೊಂದು ಕಟ್ಟಡವನ್ನೇ ಒಂದು ರೂಪಕವಾಗಿ ತಗೊಂಡ್ರೆ, ಕಟ್ಟಡವನ್ನೇ ಒಂದು ರೂಪಕ ತಗೊಂಡ್ರೆ ಕಟ್ಟುವ ಕ್ರಿಯೆ ಇದೆಯಲ್ಲ, ಕಟ್ಟುವ ಕ್ರಿಯೆಯಲ್ಲಿ ಪ್ರತಿಯೊಂದು ಸಾಮಗ್ರಿಗೂ ಅದರದೇ ಆದಂಥ ಬೆಲೆ ಇರುತ್ತೆ. ಹಾಗಾಗಿ ಅದು ಎಷ್ಟರ ಮಟ್ಟಿಗೆ ಅದು ಕಟ್ಟುವ ಕ್ರಿಯೆಯಲ್ಲಿ ಭಾಗಿಯಾಯಿತು, ಅದರ ಮೌಲ್ಯ ಎಷ್ಟು ಅನ್ನುವ ಮೌಲ್ಯ ನಿರ್ಣಯವನ್ನು ಬೇಕಾದ್ರೆ ಮಾಡೋಣ. ಆದರೆ ಅದು ಜನಪ್ರಿಯವಾಗಿದೆ ಎನ್ನುವ ಒಂದೇ ಕಾರಣಕ್ಕೆ ನಿರಾಕರಿಸೋದು, ಜನಪ್ರಿಯವಾಗಿಲ್ಲ ಎನ್ನುವ ಒಂದೇ ಕಾರಣಕ್ಕಾಗಿ ಅದಕ್ಕೆ ವಿಶೇಷ ಮನ್ನಣೆ ಕೊಡೋದು, ಎರಡೂ ಸಹ ಕಟ್ಟುವ ಕ್ರಿಯೆ ಏನಿದೆ ಅದಕ್ಕೆ ವಿರುದ್ಧವಾದಂತಹ ಮನೋಧರ್ಮ ಅಂತಲೇ ನಾನು ಭಾವಿಸ್ಕೊಂಡಿದ್ದೇನೆ. ನಮ್ಮಲ್ಲಿ ಒಂದು ವಿಶೇಷವಾಗಿ ನವ್ಯ ಸಾಹಿತ್ಯದ ಸಂದರ್ಭದಲ್ಲಿ ಒಂದು ಭಾವನೆ ಇತ್ತು ನಮಗೆಲ್ಲ, ಅಂದ್ರೆ ಬಹಳ ಬರೀತಿರ್ತಾರಲ್ಲ ಅವ್ರು ಒಳ್ಳೇದು ಬರೆಯಲ್ಲ ಅಂತ. ಬಹಳ ಬರೆದ್ರೆ ಅವ್ರು ಒಳ್ಳೇದು ಬರೆಯೋರು ಇರ್ಬೋದು, ಏಕೆಂದ್ರೆ ನೂರು ಕೃತಿ ನೂರೈವತ್ತು ಕೃತಿ ಬರೆದ್ರೆ ಸಂಖ್ಯೆ ಹೆಚ್ಚಾಗಿರ್ಬೋದು, ಬರೆದದ್ದೆಲ್ಲವೂ ಅತ್ಯುತ್ತಮವಾಗಿರುತ್ತೆ ಅಂತ ಹೇಳಿದ್ರು ನೂರಕ್ಕೂ ಹೆಚ್ಚು ಕಾದಂಬರಿ ಬರೆದ್ರು. ಆದ್ರೆ ಬರೆದದ್ದೆಲ್ಲವೂ ಒಳ್ಳೆ ಕಾದಂಬರಿಗಳಲ್ಲದೆ ಇರ್ಬೋದು, ಆದ್ರೆ ಒಳ್ಳೆ ಕಾದಂಬರಿಗಳನ್ನೇ ಬರೆದಿಲ್ವಾ ಅವರು? ಹಾಗಾದ್ರೆ ಅನಕೃ ಅವರ ಕೊಡುಗೆ ನಮ್ಮಲ್ಲಿ ಏನೂ ಇಲ್ವಾ? ನಿರಂಜನರ ಕೊಡುಗೆ ಇಲ್ವಾ? ಕಟ್ಟಿಮನಿ ಕೊಡುಗೆ ಇಲ್ವಾ? ಇದೆ, ಅವ್ರದ್ದು ಒಂದು ಕೊಡುಗೆ ಇದೆ. ಕಟ್ಟುವ ಕ್ರಿಯೆಯಲ್ಲಿ ಅವ್ರದ್ದು ಒಂದು ಪಾಲಿದೆ ಇದರ ಒಳಗಡೆ. ಹಾಗಂತೇಳಿ ಕಡಿಮೆ ಬರೆದವರೆಲ್ಲ ಉತ್ತಮವಾದದ್ದೇ ಬರೆದ್ರ? ಉತ್ತಮವಾದದ್ದನ್ನು ಬರೆಯೋದಕ್ಕೆ ಸಂಖ್ಯೆಯ ಆಧಾರ ಅಲ್ಲವೇ ಅಲ್ಲ ಅದು. ಕಡಿಮೆ ಬರೆದಿರೋರು ಕಳಪೆ ಬರೆದಿರ್ಬೋದು, ಹೆಚ್ಚು ಬರೆದಿರೋರು ಒಳ್ಳೆಯದನ್ನು ಬರೆದಿರ್ಬೋದು. ಹೀಗೆ ಈ ಥರ ಈ ಸಾಹಿತ್ಯ ಕ್ಲೇಶ ಕ್ಷೇತ್ರದ ಈ ಮೂಢನಂಬಿಕೆಗಳಿಂದಲೂ ನಾವು ಹೊರಗಡೆ ಬರಬೇಕಾಗಿದೆ ಅಂತ ಅನಿಸುತ್ತೆ. ಮೂಢನಂಬಿಕೆ ಬರೀ ಸಾಮಾಜಿಕ ಕ್ಷೇತ್ರಕ್ಕೆ ಸಂಬಂಧಪಟ್ಟದ್ದಲ್ಲ, ನಮ್ಮಲ್ಲೂ ಅನೇಕ ಮೂಢನಂಬಿಕೆಗಳಿವೆ, ಈ ಥರದ ಮೂಢನಂಬಿಕೆಗಳಿವೆ. ಅಂದರೆ ಒಂದು ಕೃತಿಯ ಮೌಲ್ಯ ನಿಷ್ಕರ್ಷ ಮಾಡುವ ಸಂದರ್ಭದಲ್ಲಿ ಬರುವ ಈ ಮೌಢ್ಯ ಇದೆಯಲ್ಲ, ಆ ಮೌಢ್ಯ ಅಂತ ನಾವು ಕರೆಯಲ್ಲ, ಅದನ್ನ ಅತ್ಯದ್ಭುತವಾದ ವಿವೇಕ ಅನ್ನುವ ಭ್ರಮೆಯಲ್ಲಿ ನಾವು ನೋಡ್ತಾ ಹೋಗ್ತಿರ್ತೇವೆ. ಅದರ ಒಳಗಡೆ ಬಂದಾಗ ಮಾತ್ರವೇನೇನೆ ಎಲ್ಲರೂ ಸೇರಿ ಕಟ್ಟಿದ ಕನ್ನಡದ ಕಥನ ಲೋಕವನ್ನ ಅರ್ಥ ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ ಅಂತ ನಾನು ಭಾವಿಸ್ಕೊಂಡಿದ್ದೇನೆ. ಏಕೆಂದರೆ ಸೃಜನಶೀಲತೆ ವೈವಿಧ್ಯತೆಯಿಂದ ಉಳ್ಳದ್ದು ಅಂತ ನಾನು ಹೇಳಿದೆ. ಅಷ್ಟೇ ಅಲ್ಲ, ಸೃಜನಶೀಲತೆ ಇದೆಯಲ್ಲ ಅದು ಸರ್ವಾಧಿಕಾರಿ ಅಲ್ಲ ಯಾವತ್ತೂ. ಈ ಪ್ರಜಾಸತ್ತಾತ್ಮಕ ಸೃಜನಶೀಲತೆ ಅದು ಬಹಳ ಮುಖ್ಯವಾದದ್ದು. ಪ್ರಜಾಸತ್ತಾತ್ಮಕ ಸೃಜನಶೀಲತೆಯೇ ಒಂದು ಸಾಂಸ್ಕೃತಿಕ ಲೋಕವನ್ನ, ಸಾಂಸ್ಕೃತಿಕ ಲೋಕದ ಒಂದು ಧಾರೆಯಾದ ಸಾಹಿತ್ಯಿಕ ಲೋಕವನ್ನ ಸಕಾರಾತ್ಮಕವಾಗಿ ಕಟ್ಟಬಲ್ಲದು ಅಂದ್ಕೊಂಡಿದ್ದೇನೆ. ಸೃಜನಶೀಲತೆ ಅಂದರೆ ಪ್ರಜಾಸತ್ತಾತ್ಮಕತೆ ನನ್ನ ಅಭಿಪ್ರಾಯದಲ್ಲಿ. ಯಾವುದು ಪ್ರಜಾಸತ್ತಾತ್ಮಕ ಅಲ್ಲವೋ ಅದ್ಯಾವುದು ಸೃಜನಶೀಲತೆ ಅಲ್ಲ, ಸೃಜನಶೀಲತೆಯ ಮುಖವಾಡವನ್ನಷ್ಟೇ ಹಾಕೊಂಡಿರುತ್ತೆ. ಪ್ರಜಾಸತ್ತಾತ್ಮಕತೆ ಅಂದ್ರೆ ಏನು, ಹೇಗಿರೋದು? ಪ್ರಜಾಪ್ರಭುತ್ವದಲ್ಲಿ ಏನನ್ನು ಬಯಸ್ತೇವೆ ನಾವು? ಪ್ರಜಾಪ್ರಭುತ್ವದಲ್ಲಿ ನಮಗೆ ಒಂದು ಸ್ವಾತಂತ್ರ್ಯ ಇದೆ, ನಮಗೆ ಹಕ್ಕಿದೆ, ನಮಗೆ ಬೇಕಾದ್ದನ್ನು ಅಭಿವ್ಯಕ್ತಿಸ್ತೇವೆ ನಾವು, ಸಮಾನತೆಯ ಅಂಶ ಇದೆ, ಸಹಿಷ್ಣುತೆಯ ಅಂಶ ಇದೆ. ಇದೆಲ್ಲ ಸೇರಿದ ಮೇಲೆ ಏನಂತ ಇದ್ರೆ ಮಾನವೀಯತೆಯ ಅಂಶ ಇದೆ.
ಹಾಗಾಗಿ ಸೃಜನಶೀಲತೆಗೂ ವೈವಿಧ್ಯತೆಗೂ ಮಾನವೀಯತೆಗೂ ನಿಜವಾದಂಥ ಸಂಬಂಧ ಇರೋದ್ರಿಂದಲೇನೆ ಸೃಜನಶೀಲತೆ ಸದಾ ಪ್ರಜಾಸತ್ತಾತ್ಮಕವಾದದ್ದು ಅಥವಾ ಪ್ರಜಾಸತ್ತಾತ್ಮಕವಾಗಿ ಇರಬೇಕು. ಸೃಜನಶೀಲತೆ ಅನ್ನೋದು ಸರ್ವಾಧಿಕಾರಿ ಅಲ್ಲವೇ ಅಲ್ಲ. ಇದು ಹೀಗೆ ಅಂತ ಹೇಳ್ತಕ್ಕಂಥ ಸರ್ವಾಧಿಕಾರತ್ವ ಸೃಜನಶೀಲತೆಯಲ್ಲಿ ಇರೋದಿಲ್ಲ. ಯಾಕೆಂದ್ರೆ ಸೃಷ್ಟಿಕ್ರಿಯೆ ನಿರಂತರವಾಗಿ ನಡೀತಾನೇ ಇರುತ್ತೆ. ನಾನು ಆರಂಭದಲ್ಲಿ ಹೇಳಿದ್ನಲ್ಲ, ಮರುಹುಟ್ಟನ್ನು ಪಡೆದ ಅನೇಕ ಕಥಾವಸ್ತುಗಳು ಕನ್ನಡ ಕನ್ನಡ ಸಾಹಿತ್ಯದಲ್ಲಿವೆ ಅಂತ. ಅದರ ಅರ್ಥ ಏನಂದ್ರೆ, ವ್ಯಾಸ ಬರೆದ, ವ್ಯಾಸ ಕವಿಗಳು ಬರೆದ್ರು, ಅದು ಮತ್ತೆ ಮರುಹುಟ್ಟು ಪಡೆಯುತ್ತೆ. ವಾಲ್ಮೀಕಿ ಬರೆದ್ರು, ಅದು ಮತ್ತೆ ಮರುಹುಟ್ಟು ಪಡೆಯುತ್ತೆ. ಬೇರೆ ಬೇರೆ ಭಾಷೆಗಳಲ್ಲಿ, ಬೇರೆ ಬೇರೆ ಸಂಸ್ಕೃತಿಗಳಲ್ಲಿ, ಬೇರೆ ಬೇರೆ ಸಾಮಾಜಿಕ ಸಂದರ್ಭದಲ್ಲಿ. ಇದರ ಅರ್ಥ ಏನಂದ್ರೆ, ಒಮ್ಮೆ ಬರೆದು ಮುಗಿಸಿದ ಮೇಲೆ ಅದನ್ನ ಸರ್ವಾಧಿಕಾರ, ಅದನ್ನು ಉಲ್ಲಂಘಿಸಂಗಿಲ್ಲ ಅಂತ ನಾವು ತಿಳ್ಕೊಳ್ಳಂಗಿಲ್ಲ. ಈ ಮರುಹುಟ್ಟಿನ ಪ್ರಕ್ರಿಯೆನೇ ಏನು ಹೇಳುತ್ತೆ ಅಂದ್ರೆ, ಸೃಜನಶೀಲತೆ ಅನ್ನೋದು ಪ್ರಜಾಸತ್ತಾತ್ಮಕವಾದದ್ದು. ಆ ಪ್ರಜಾಸತ್ತಾತ್ಮಕ ಪ್ರಕ್ರಿಯೆಯ ಒಳಗಡೆ ನಮ್ಮ ಕನ್ನಡದಲ್ಲಿ ಅನೇಕ ರೀತಿಯ ಕಥನಗಳು ಉಟ್ಕೊಂಡಿರೋದನ್ನು ನಾವು ನೋಡ್ತಾ ಬಂದಿದ್ದೇವೆ. ಹಾಗಾಗಿ ಆ ರೀತಿ ಚರ್ಚೆ, ಈ ಚರ್ಚೆ ಇದೆಯಲ್ಲ, ಈಗ ನಡೀತಾ ಇದೆಯಾ ಇಲ್ವಾ ಅನ್ನೋದನ್ನ ಅನೇಕರು ಗಮನಿಸ್ಬೋದು. ನೀವು ರಾಜಕೀಯ ಚರ್ಚೆ ನಡೀತಿದೆಯಾ ಅಂದರೆ ರಾಜಕೀಯ ಚರ್ಚೆ ಬೀದಿ ಜಗಳ ಈಗ ಇವತ್ತು. ಸಾಹಿತ್ಯದ ಚರ್ಚೆ ನಡೀತಿದೆಯಾ ಅಂತ ಅಂದರೆ ಸಾಹಿತ್ಯ ಕ್ಷೇತ್ರದ ಕೃತಿಗಳನ್ನು ಕುರಿತ ವಿಮರ್ಶೆಯನ್ನು ಪ್ರಕಟಿಸುವ ಪತ್ರಿಕೆಗಳನ್ನ ದುರ್ಬೀನ ಹಾಕಿ ಹುಡುಕಿದ್ರು ಇವತ್ತು ಸಿಗೋದಿಲ್ಲ ಅಂತ ಒಂದು ಸ್ಥಿತಿಯಲ್ಲಿ ನಾವಿದ್ದೇವೆ. ಇದೆಲ್ಲ ಯಾಕಾಯ್ತು? ಇದಕ್ಕೆ ಕಾರಣ ಕೇವಲ ಪತ್ರಿಕೆಗಳ ಅಲ್ಲ. ಒಂದು ಹೇಗೆ ಸಾಹಿತ್ಯ ಕೃತಿಯೊಂದು ಹುಟ್ಟುವುದಕ್ಕೆ ಕೇವಲ ಪ್ರ ನಮ್ಮಲ್ಲಿರುವ ಪ್ರತಿಭೆಯ ಜೊತೆಗೆ ಆ ಪ್ರತಿಭೆಯನ್ನ ನಮ್ಮ ದೃಷ್ಟಿಕೋನವನ್ನು ರೂಪಿಸುವ ಒಂದು ಸಾಮಾಜಿಕ ಆರ್ಥಿಕ ಸನ್ನಿವೇಶ ಇರುತ್ತೆ. ಹಾಗೇನೆ ಈ ದೇಶದಲ್ಲಾದಂತಹ ಸಾಮಾಜಿಕ ಆರ್ಥಿಕ ಸ್ಥಿತ್ಯಂತರಗಳಿದೆಯಲ್ಲ, ಅವು ಮಾಧ್ಯಮಗಳನ್ನು ಇಂಥ ಸ್ಥಿತಿಗೆ ತಂದಿಟ್ಟಿವೆ. ಅದರ ಜೊತೆಗೆ ನಮ್ಮ ವಿವಿಧ ಕ್ಷೇತ್ರದ ನೈತಿಕತೆಯ ಅಧಃಪತನವನ್ನು ನಾವು ನೋಡ್ತಿದ್ದೇವೆ. ಹಾಗಾಗಿ ಚರ್ಚೆಗಳು ಕಡಿಮೆ ಆಗ್ತಿವೆ ಇವತ್ತು, ಜಗಳಗಳು ಜಾಸ್ತಿ ಆಗ್ತಿವೆ, ಈರ್ಷ್ಯೆ ಜಾಸ್ತಿ ಆಗ್ತಿದೆ, ಅಸೂಯೆ ಜಾಸ್ತಿ ಆಗ್ತಾ ಇದೆ. ಈ ಸಾಹಿತ್ಯದ ಚರ್ಚೆ ಗಂಭೀರವಾಗಿ ನಡೀತಾ ಇದೆಯಾ ಅಂತ ಯೋಚನೆ ಮಾಡಿದಾಗ ಅಲ್ಲಲ್ಲೇ ನಡೀತಿರೋದುಂಟು. ಅನೇಕ ಯುವಕರು ಚಿಕ್ಕ ಚಿಕ್ಕ ಪತ್ರಿಕೆ ನಿಯತಕಾಲಿಕಗಳನ್ನು ತರ್ತಿದ್ದಾರೆ, ಅಲ್ಲೆಲ್ಲೋ ಒಂದಷ್ಟು ಚರ್ಚೆ ನಡೀತಾ ಇರುತ್ತೆ. ಜನಪ್ರಿಯ ಮಾಧ್ಯಮಗಳಲ್ಲಿ ಅಲ್ಲದೆ ಬೇರೆ ಕಡೆ ನಡೀತಿರೋದುಂಟು. ಆದರೆ ಆಗಬೇಕಾದಷ್ಟು ಆಗ್ತಾ ಇದೆಯಾ ಅಂತ ಯೋಚನೆ ಮಾಡಿದಾಗ ಅಂಥ ಚರ್ಚೆಗೂ ಸಹ ಒಂದು ಹಿನ್ನಡೆಯಾಗಿದೆ. ನನಗೆ ತಕ್ಷಣ ನೆನಪಿಗೆ ಬರ್ತಿದೆ, ದಿವಾಕರ್ ಇಲ್ಲೇ ಕೂತಿರೋದ್ರಿಂದ ಅವರು ಒಂದು ಲೇಖನದಲ್ಲಿ ಬರೆದ ನೆನಪು ನನಗೆ. ನನ್ನ ಶಬರಿ ಕೃತಿಯನ್ನು ಕುರಿತು ಯಾಕೆ ಯಾರು ಚರ್ಚೆನೇ ಮಾಡಲಿಲ್ಲ ಅಂತ ಬರೆದಿದ್ದು ಒಂದು ನೆನಪಿದೆ ನನಗೆ. ಶಬರಿ ನನ್ನ ಕಾದಂಬರಿ ಬರೆದಾಗ ಹೊಗಳಬೇಕು, ಒಂದು ಚರ್ಚೆ ಅಂದ್ರೆ ಹೊಗಳಬೇಕು ಅಂತ ಅಲ್ಲ, ಚರ್ಚೆ ಅಂದ್ರೆ ಅದನ್ನು ಕುರಿತಂತ ಒಂದು ವಿಶ್ಲೇಷಣೆ ಮಾಡಬೇಕು ಅಂತ. ಒಂದೊಂದು ಕಥೆ ಬಂದಾಗ, ಒಂದೊಂದು ಕವಿತೆ ಬಂದಾಗ, ಒಂದೊಂದು ಕಾದಂಬರಿ ಬಂದಾಗ ನಡೀತಿದಂಥ ಚರ್ಚೆಗಳಿಗೆ ಎಲ್ಲೋ ಒಂದ್ ಕಡೆ ಹಿನ್ನಡೆ ಆಗಿರೋದು ಉಂಟು. ನಿಜ, ಅದು ನಡೀಲಿಲ್ಲ. ಆದರೆ ವಿಶೇಷ ಏನು ಗೊತ್ತಾ, ನಂದೊಂದು ಕಾದಂಬರಿ ಇಲ್ಲಿ ಸುಮ್ಮನೆ ಬಹಳ ಸಂಕೋಚದಿಂದ ನೆನಪಿಗೆ ಬಂದದ್ರಿಂದ ಹಂಚ್ಕೋತಿದ್ದೇನೆ. ಸುಧಾದಲ್ಲಿ ಧಾರಾವಾಹಿಯಾಗಿ ಪ್ರಕಟವಾಯಿತು. ಇಲ್ಲೇ ರಘುನಾಥ್ ಅವರಿದ್ದಾರೆ, ಕಾರ್ಯ ನಿರ್ವಾಹಕ ಸಂಪಾದಕರು. ಕಸ್ತೂರ್ಬಾ ವರ್ಸಸ್ ಗಾಂಧಿ ಅಂತ. ಅದು ಹಿಂದಿ ಮತ್ತು ತಮಿಳಿಗೆ ಅನುವಾದ ಆಯಿತು. ತಮಿಳಿಗೆ ಅನುವಾದ ಆಗಿ ಈ ಎರಡು ತಿಂಗಳಿಂದ ಕನಿಷ್ಠ ಎಂಟು ಅದರ ಬಗೆಗೆ ವಿಚಾರ ಸಂಕಿರಣ ನಡೆದಿವೆ. ಎಂಟು ತಮಿಳಿನಲ್ಲಿ ಕನ್ನಡದ ಕೃತಿಗೆ. ಕನ್ನಡದಲ್ಲೂ ಒಂದು ವಿಚಾರ ಸಂಕಿರಣನೂ ನಡೆದಿಲ್ಲ. ನಡಿಬೇಕು ಅಂತ ನಾನು ಇಲ್ಲಿ ಯಾರಿಗೂ ಅಹವಾಲನ್ನು ಇಡ್ತಾ ಇಲ್ಲ, ದಯವಿಟ್ಟು ತಪ್ಪು ತಿಳ್ಕೋಬೇಡಿ ಅದನ್ನ. ಅಂದ್ರೆ ಸನ್ನಿವೇಶ ಹೇಗಿದೆ ಅಂತ ಹೇಳಿ ಇಂಥ ಸಂದರ್ಭದ ಒಳಗಡೆ ಅದು ಜನಪ್ರಿಯ ಮಾದರಿಯದೋ, ಸರಳವಾಗಿದೆಯೋ, ಗಂಭೀರವಾಗಿದೆಯೋ, ಸಾಂಕೇತಿಕವಾಗಿದೆಯೋ, ಅದೆಲ್ಲ ಅವರವರ ಅಭಿವ್ಯಕ್ತಿಯ ವಿಧಾನ ಅದು. ಆದರೆ ಆ ಅಭಿವ್ಯಕ್ತಿಯ ವಿಧಾನ ಕಥನಲೋಕದ ಮೂಲ ಲಕ್ಷಣಗಳಿಗೆ ಧಕ್ಕೆ ತರದೇ ಇದ್ರೆ, ಮಾನವೀಯ ಮೌಲ್ಯಗಳಿಗೆ ಧಕ್ಕೆ ತರದೇ ಇದ್ರೆ, ಅವೆಲ್ಲವನ್ನೂ ನಾವು ಗಂಭೀರವಾಗಿ ಚರ್ಚೆ ಮಾಡಬೇಕಾಗಿದೆ. ಯಾಕೆ ಅಂತಂದ್ರೆ ಸೃಜನಶೀಲತೆ ಅನ್ನೋದೇ ಪ್ರಜಾಸತ್ತಾತ್ಮಕವಾದ್ದು. ಪ್ರಜಾಸತ್ತಾತ್ಮಕ ಸಮಾಜದಲ್ಲಿ ಅದು ಸಾಂಸ್ಕೃತಿಕ ಲೋಕ ಇರಬಹುದು, ಸಾಹಿ ಸಾಹಿತ್ಯಿಕ ಇರಬಹುದು, ಸಾಮಾಜಿಕ ಇರಬಹುದು, ಧಾರ್ಮಿಕ ಇರಬಹುದು, ಚರ್ಚೆ ಅನ್ನೋದು ಬಹಳ ಮುಖ್ಯವಾದದ್ದು.